ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
Morning teacher. ಎಲ್ಲರಿಗೂ good morning, all of you sit down. ಎಲ್ಲರದು ಊಟ ಆಯ್ತಾ?
Yes teacher.
Class ಶುರು ಮಾಡೋಣ.
Yes teacher.
ಇವತ್ತು ನಾವು ವೈಯಕ್ತಿಕ ಸ್ವಚ್ಛತೆ, ಶೌಚಾಲಯದ ಬಗ್ಗೆ ತಿಳ್ಕೊಳ್ಳೋಣ. ವೈಯಕ್ತಿಕ ಸ್ವಚ್ಛತೆ ಅಂದರೆ ಯಾರಾದರೂ ಹೇಳ್ತೀರಾ?
ನಮ್ಮನ್ನು ನಾವು ಸ್ವಚ್ಛತೆಯಿಂದ ಕಾಪಾಡುವುದೇ ವೈಯಕ್ತಿಕ ಸ್ವಚ್ಛತೆ.
Very good. ಮತ್ತು ಶೌಚಾಲಯ ಯಾರ ಮನೆಗಾದರೂ ಟಾಯ್ಲೆಟ್ ಇದೆಯಾ?
ಇಲ್ಲ ಟೀಚರ್.
ಯಾರ್ಯಾರ ಮನೆಗಿಲ್ಲ ಕೈ ಎತ್ತಿರಿ. ನೀ ಇಷ್ಟು ದಿನ ಎಲ್ಲಿ, ಯಾವಾಗ ಎಲ್ಲಿಗೆ ಹೋಗ್ತಿದ್ದಮ್ಮ ನೀನು?
ಟೀಚರ್, ಹಂಗೆ ಟೀಚರ್, ಹೊರಗಡೆ ರೋಡ್ಸಲ್ಲೆಲ್ಲ ಹೋಗ್ತೀವಿ ಟೀಚರ್.
ಅದು ತಪ್ಪಲ್ಲಮ್ಮ ಹೋಗೋದು, ಹಾನಿಕರ ಆಗಲ್ವೇನಮ್ಮ?
ಟೀಚರ್, ನಮ್ಮ ಅಜ್ಜಿ ನಮ್ಮಮ್ಮ ಅವರೆಲ್ಲ 30 ವರ್ಷದಿಂದ ಹೋಗ್ತಾರೆ ಟೀಚರ್. ಅವ್ರಿಗೆ ಏನು ಆಗಲ್ಲ, ಇವಾಗ ಏನಾಗುತ್ತೆ ಟೀಚರ್?
ಆಗಿಂದ ಬೇರೆ, ಈಗಿಂದ ಬೇರೆ. ಇವಾಗ ರಾತ್ರಿ ಹೊತ್ತು ಕ್ರಿಮಿಕೀಟಗಳು ಮತ್ತು ಕೆಲವರು ವಿಡಿಯೋ ಮಾಡ್ತಾರೆ, ಇದರಿಂದ ಹಾನಿಕರ ಆಗಲ್ಲೇನಮ್ಮ ನಿಮಗೆಲ್ಲ? ತಪ್ಪಾ ಸರಿನಾ?
ತಪ್ಪು ಟೀಚರ್.
ನೀವೆಲ್ಲ ಇಪ್ಪತ್ತು ನಿಮ್ಮ ತಂದೆ ತಾಯಿಗೆ ಎಷ್ಟು ಸಾಧ್ಯ ಆಗ್ತತ್ತೋ ಅಷ್ಟು ಹೇಳ್ರಿ ನೀವು ಶೌಚಾಲಯ ಬೇಕಂತ.
Yes
teacher, ಹೇಳಿದ್ದು, ಆದರೂ ನಮ್ಮ ತಂದೆ ತಾಯಿ ಕಡು ಬಡತನ ಇದೆ ಅಂತ ಕಟ್ಸ್ತಿಲ್ಲ ಟೀಚರ್.
ಈ ಕಟ್ಸಕ್ಕೆ ಇದಕ್ಕನ ಸ್ವಲ್ಪ ಕೂಡಿಟ್ಟನ ಸ್ವಲ್ಪ ಸಣ್ಣ ಶೌಚಾಲಯ ಕಟ್ಸಕ್ಕೆ ಹೇಳಮ್ಮ ನಿಮ್ಮ ತಂದೆ ತಾಯಿಗೆ.
ಎಸ್ ಟೀಚರ್, ಇವತ್ತು ಹೇಳ್ತೀವಿ ಟೀಚರ್ ಮನೆಗೆ ಹೋಗಿ.
ಇವತ್ತು ನನ್ನ ತರಗತಿ ಮುಗೀತು, ಬಾಯ್.
ಬಾಯ್.
ಇವತ್ತೇನೇನು ಕೊಟ್ಟರು ಸ್ಕೂಲಲ್ಲಿ?
ಇವತ್ತು ಇಂಗ್ಲೀಷ್ ಸರು ಲೆಕ್ಕ, ಇಂಗ್ಲೀಷ್ ಸರು ಪದ ಬರೆಯಕ್ಕೆ ಕೊಟ್ಟಿದ್ರು, ಗಣಿತ ಸರ್ ಲೆಕ್ಕ ಹೇಳಿದ್ರು, ಮಾಡ್ತಿದ್ದೀವಿ.
ಹೌದಾ?
ಇವತ್ತು ಟೀಚರ್ ಏನೋ ಹೇಳಿದ್ರಲ್ಲ?
ಶೌಚಾಲಯ.
ಇವತ್ತು ಸ್ವಚ್ಛತೆ ಶೌಚಾಲಯ ಬಗ್ಗೆ ಹೇಳಿದ್ರು ಕಣಮ್ಮ ಟೀಚರು. ಓ ಅಮ್ಮ, ನಾನು ನಿಮ್ಗೆ ಏನೋ ಒಂದು ಕೇಳಬೇಕು. ನಮ್ಮನೇಲಿ ಯಾಕಮ್ಮ ಶೌಚಾಲಯ ಕಟ್ಸಿಲ್ಲ?
ನಾವು ಬಡವರು ಕಣಮ್ಮ. ಈಗ ಏನು ಗೊತ್ತಾ, ಅವರೇ ಶ್ರೀಮಂತರು, ಒಬ್ಬೊಬ್ರು ಮನೆಗೆ ಇರ್ತವೆ. ಶ್ರೀಮಂತವ್ರು ತಿಂಗ್ಳಿಗೆ 60,000 ರೂಪಾಯಿ ದುಡಿತಾರೆ. ನಾವು ವಾರಕ್ಕೆ 200 ರೂಪಾಯಿ ದುಡಿಯೋದೇ ಹೆಚ್ಚಾಗ್ತತೆ. ಈಗ ಶೌಚಾಲಯ ಕಟ್ರೆ ಅಂದ್ರೆ ಹೆಂಗೆ ಕಟ್ಟಕ್ಕಾಗ್ತತೆ? ನಾವು ಬಡವರು, ಇದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಅದಕ್ಕೆ ನಮ್ಮ ಟೀಚರ್ ಹೇಳಿದ್ರು ಗ್ರಾಮ ಪಂಚಾಯತಿಗೆ ಅರ್ಜಿ ಹಾಕ್ಬೇಕಂತಲ್ಲ.
ಎಷ್ಟು ಪಟಮ್ಮ ಹಾಕೋದು? ಹಾಕಿ ಹಾಕಿ ನಮಗೆ ಸಾಕ್ತೈತೆ. ಅವರೇ ಅವ್ರ ತಲೆನೇ ಕೆಡ್ಸ್ಕೊಳಲ್ಲ ನಮ್ಮ ಬಗ್ಗೆ. ಸುಮ್ಮನೆ ನಾವು ಅಲ್ಲೇ ಓಡಾಡಿ ಓಡಾಡಿ ಅಲ್ಲೇ ಸಾಕಾಗಿ ಬಿಟ್ಬಿಟ್ಟಿದೀವಿ.
ದುಡಿತೀರಲ್ಲಮ್ಮ, ಅದ್ರಾಗೆ ಒಂದಿಷ್ಟು ಕೂಡಾರೆ ನಮಗೆ.
ಏ ಮನೆ ಮನೆ ರೇಷನ್.
ಅವಳ್ದೇನಂತೆ, ಏನ್ ಹಂಗೆ ಮಾಡ್ತಿದ್ದಾಳಲ್ಲ ಅವಳು?
ಏನಪ್ಪ ಇಲ್ಲ.
ಏನಮ್ಮ?
ಅಪ್ಪ, ಇವತ್ತು ಟೀಚರ್ ಶೌಚಾಲಯ ಬಗ್ಗೆ ಹೇಳಿದ್ರು, ಅದ್ರ ಬಗ್ಗೆ ಕೇಳ್ತಿದ್ದೆ ಅಮ್ಮನ ಹತ್ರ.
ಶೌಚಾಲಯ ಏನಂತ ಹೇಳಿದ್ರು?
ನಿಮ್ಮ ಮನೇಲಿ ಯಾಕೆ ಶೌಚಾಲಯ ಕಟ್ಸಿಲ್ಲ, ನೀವೆಲ್ಲ ಎಲ್ಲಿಗೆ ಹೋಗ್ತೀರಾ ರಾತ್ರಿ ಹೊತ್ತು ಅಂತ ಹೇಳ್ತಿದ್ರು.
ನೀವ್ ಹೇಳ್ಬೇಕಾಯ್ತು, ನಮ್ಮ ಅಪ್ಪ ಬಡವ, ನಮ್ಮ ಅಪ್ಪನ ಕೈಲಿ ಆಗಲ್ಲ ಅಂತ ಹೇಳ್ಬೇಕಾಯ್ತು.
ಹೇಳಿದ್ವಿ, ಗ್ರಾಮ ಪಂಚಾಯತಿಗೆ ಅರ್ಜಿ ಹಾಕ್ರಿ, ಇಲ್ಲಿ ಇಷ್ಟು ವರ್ಷ ಹೆಂಗ್ ಹೋಗ್ತೀರಾ, ಹಾನಿಕರ ಆಗ್ತತೆ ನಿಮಗೆ ಅಂತ ಹೇಳಿದ್ರು.
ನಾಳೆ ನಿಮ್ ಟೀಚರ್ ಹತ್ರ ಬಂದ್ ಕೇಳ್ತೀನಿ, ಅವ್ರು ಪಾಠ ಮಾಡಕ್ ಬರ್ತಾರ ಇಲ್ಲ ಈ ತರ ಹೇಳ್ಕೊಂಡ್ ಕೊಡಕ್ ಬರ್ತಾರ ಅಂತ.
ನನಗೆ ಅಲ್ಲೆಲ್ಲ ಹೋಗೋಕ್ಕಾಗಲ್ಲಪ್ಪ, ನೀನು ಬಂದು ಟೀಚರ್ಗೆ ಏನು ಹೇಳ್ತೀಯ ಗೊತ್ತಿಲ್ಲ, ನನಗೆ ನಮ್ಮ ಮನೆಗೆ ಶೌಚಾಲಯ ಕಟ್ಸ್ಬೇಕಷ್ಟೇ.
ನಾಳೆ ಸ್ಕೂಲ್ ಬರ್ತೀನಿ ತಾ.
ಏ ನಾನೇ 30 ವರ್ಷದಿಂದ ಅಲ್ಲೇ ಹೋಗ್ತಿದ್ದೀನಿ, ಇವಾಗ ಸಡನ್ ಆಗಿ ಬಂದ್ಬಿಡ್ತತ್ತ ಅಲ್ಲೇ ಹೋಗಿ.
Good morning, teacher.
ಎಲ್ಲರಿಗೂ good morning. All of you sit down.
Thank you.
ನೆನ್ನೆ ಹೇಳಿದ ಬಗ್ಗೆ ಎಲ್ಲರೂ ಅವ್ರ ತಂದೆ ತಾಯಿಗೆಲ್ಲ ಹೇಳಿದ್ದೀರಾ?
ಹೇಳಿದ್ವಿ ಟೀಚರ್.
ಏನಂದ್ರು ನಿಮ್ಮ ತಂದೆ ತಾಯಿ ಎಲ್ಲ?
ಒಪ್ಕೊಂಡಿಲ್ಲ ಟೀಚರ್.
ಅವರು ಒಂದ್ಸಲ ಸ್ಕೂಲಿಗೆ ಬರಕ್ಕೆ ಹೇಳಿ, ನಾನೊಂದ್ಸಲ ಹೇಳ್ತೀನಿ.
ಟೀಚರ್ ಹೇಳಿದ್ವಿ ಟೀಚರ್, ಹತ್ತು ಹೇಳಿದ್ವಿ ಟೀಚರ್, ಬರ್ತೀನಿ ಅಂತ ಹೇಳಿದ್ವಿ.
ಇದು 8ನೇ ತರಗತಿನಾ?
ಹ್ಞೂ ಮೇಡಮ್, ಹೌದು.
ಒಳಗ್ ಬರ್ಬೋದಾ?
ಒಳಗ್ ಬಿಡ್ಬೋದಾ?
ಯಾರು ಬೇಕಿತ್ತು?
ಮಾನಸ.
ಮಾನಸ ಚೆನ್ನಾಗಿ ಓದ್ತಿದ್ದಾಳೆ ನಮ್ಮ ಮಗಳವಳು.
ಮೊದಲು ಚೆನ್ನಾಗಿ ಗೊತ್ತಿಲ್ಲ, ಇವಾಗ ಚೆನ್ನಾಗಿ ಗೊತ್ತಿದ್ದಾಳೆ.
ಹಾ, ಅದೇ ನಿನ್ನೆ ಅದ ಟೀಚರು ಹಿಂಗೆ ಹೇಳಿದ್ರಂತೆ.
ನಾನೇ ಹೇಳಿದ್ದು.
ನೀವಾ? ಅಲ್ರಿ, ಮಕ್ಳು ಕೂಟ ಈ ಥರ ಹೇಳ್ ಕಳ್ಸಿದ್ರೆ ಅವ್ರು ನಮ್ಮಲ್ಲಿ ತಲೆ ತಿಂತಾರ್ ಕಣ್ರಿ. ಯಾಕ್ರಿ ಹಂಗೆ ಹೇಳ್ಕೊಂಡ್ ಕಳಿಸ್ತೀರ ನೀವು?
ನಾವು ಒಳ್ಳೇದಲ್ರಿ ಹೇಳೋದು, ಶೌಚಾಲಯದ ಬಗ್ಗೆನೇ ನಾವು ಹೇಳಿದ್ದು. ಶೌಚಾಲಯ ನಿಮ್ಮ ಮನೆ ಇಲ್ಲ ಅಂತ ಹೇಳಿದ್ದಕ್ಕೆ ಒಳ್ಳೇದಕ್ಕೆ ನಾವು ಹೇಳಿದ್ದು ಶೌಚಾಲಯ ಬೇಕಂತ.
ಅಲ್ರಿ, ನೀವು ಪಾಠ ಮಾಡಕ್ ಬರ್ತೀರಾ ಇಲ್ಲ ಸ್ವಚ್ಛತೆ ಬಗ್ಗೆ?
ಪಾಠದೊಳಗೆ ಇರೋದು ಅಕ್ಕ ಅದು.
ಪಾಠದೊಳಗೆ ಇರ್ಲಿ, ಓಕೆ, ಪಾಠ ನೆಟ್ಟು ಮಾಡ್ಕೊಂಡ್ ಕೊಡ್ರಿ. ಆದ್ರೆ ಇಲ್ಲಿ ಮನೇಲಿ ಹೋಗಿ ಹೇಳಿ ನಿಮ್ಮ ಅಪ್ಪ ತಂದೆ ತಾಯಿಗೆ ಅಂತ ಹೇಳ್ ಕಳ್ಸ್ಬೇಡ್ರಿ, ಓಕೆನಾ?
ನಾವು ಮುಂದೆ ಏನಾಗ್ತತೋ ಅದು ಒಳ್ಳೇದಕ್ಕೆ ಹೇಳಿದ್ವಿ ಅಷ್ಟೇ. ನೀವು
ನಾವು ಬಡವರು. ಈಗ ಒಂದೇ ಪಟ್ಟಿಗೆ ಶೌಚಾಲಯ ಅಂತಂದ್ರೆ ದುಡ್ಡು ಎಲ್ಲಿಂದ ತರೋದು? ನನ್ನ ಗಂಡ ಹಗ್ಲು ರಾತ್ರಿ ದುಡ್ದು ಆ ಬೆವರಿಳಿಸಿ ನಾವು ಅಷ್ಟ್ರಾಗೆ ಜೀವನ ಮಾಡೋದು ಅಷ್ಟಾಗೈತಿ. ಇವಾಗ
ನಿಮ್ಮ ಕೈಲಿ ಎಷ್ಟಾಗುತ್ತೋ ಸಣ್ಣ ಶೌಚಾಲಯ ಆಗಲಿ ಇವ್ರಿಗೂ ಅವ್ರಿಗೂ ನಿಮ್ಗೆ ಕಟ್ಟಿಸ್ಕೊಡ್ಬೇಕಂತ ಗೊತ್ತಾಗಿಲ್ಲ.
ನೀವೇ ಬಂದು ಕಟ್ಟಿಸ್ಕೊಂಡ್ ಕೊಡ್ಬೋದಲ್ಲ.
ನಮ್ಮ ಕೈಲಿ ಹೆಂಗ್ರಿ ಆಗ್ತತೆ? ನಿಮ್ಮ ಮನೆ ತಾನೇ, ನಿಮ್ಮ ಮನೆ ಹುಡುಗಿ ತಾನೇ ಅವಳು.
ಆಗ್ಲಿ, ನಮ್ಮನೇನ ಹುಡುಗಿ ಆಗ್ಲಿ, ನೀವ್ ಈ ತರ ಹೇಳಿದ್ರೆ ಅಲ್ಲಿ ಬಂದು ನಮ್ ತಲೆ ತಿಂತಾರ್ ಕಣ್ರಿ.
ನಾವು ಹೇಳೋದು ಹೇಳಿವಿ, ಇದ್ರ ಮೇಲೆ ನಮ್ಮಿಂದ ಏನೂ ಹೇಳೋಕ್ಕಾಗಲ್ಲ.
ಏನ್ ಗೊತ್ತಾ, ನಿಮ್ದು ಪಾಠ ಮಾಡೋದೈತಿ.
ಒಳ್ಳೇದಕ್ಕೆ ಹೇಳಿದ್ರೆ ನೀವು ನಾನು ಹೇಳೋದು ಎಲ್ಲರಿಗೂ ಹೇಳೋದು ಇದೆ. ಹೊರಗೆ ಹೋಗ್ಬೇಕಾದ್ರೆ ನಿಮ್ಗೆ ಎಷ್ಟು ಕಷ್ಟ ಆಗ್ತದೆ ಹೋಗೋಕೆ? ರೋಡ್ ಮೇಲೆ ಹೋಗ್ಬೇಕಾದ್ರೆ.
ಅಯ್ಯೋ, ನನ್ನ ಹೆಂಡ್ತಿನೂ ಅಲ್ಲೇ ಹೋಗೋದು, ನಮ್ಮ ಅಮ್ಮನೂ ಅಲ್ಲೇ ಹೋಗಿದ್ದು, ನಮ್ಮ ಮುತ್ತಜ್ಜಿನೂ ಅಲ್ಲೇ ಹೋಗೋದು, ಎಲ್ಲಾರು ಅಲ್ಲೇ ಹೋಗೋದು.
ಆಗಿನ ಕಾಲನೇ ಬೇರೆ, ಈಗಿನ
ಅವರಿಗೆ ಏನೂ ಆಗಿಲ್ಲ, ಇವಳಿಗೆ ಇನ್ನೇನಾಗುತ್ತೆ?
ಮುಂದೆ ಆಗ್ಬೋದು, ಹೇಳಕ್ಕಾಗ್ತೈತಾ ಯಾರಿಗಾದ್ರೂ?
ನಮ್ಮ ಅಜ್ಜಿ ನಮ್ಮ ಅಜ್ಜ ಅವರೆಲ್ಲ ಹೋಗಿಲ್ವ ಅಲ್ಲಿ?
ಇವಳಿಗೆ ಏನಾದರೂ ಅಪಾಯ ಆಗ್ಬೋದು, ಎಷ್ಟು ಕಷ್ಟ ಅಂತ ಇವರಿಗೆ ಗೊತ್ತು, ನಿಮ್ಗೇನು ಗೊತ್ತು? ಇವ್ರು ಹೋಗೋದಲ್ಲ,
ಇವಳು ಹೋಗ್ತಾಳಲ್ಲ, ಅವಳಿಗೇನೇ ಆಗಿಲ್ಲ.
ಅವ್ರಿಗಾಗಲಿಲ್ಲ ಅಂದ್ರೆ ಅವ್ರಿಗೆ ಆಗ್ಬೋದು ಮುಂದೆ ಅವರು.
ಏ ಬಾರೆ, ಇವ್ರ ತಲೆ ತಿಂತಾರೆ. ನೀವು ಪಾಠ ಅಷ್ಟೇ ಮಾಡ್ರಿ, ಈ ತರ ಎಲ್ಲ ಹೇಳ್ಕೊಂಡ್
ನಿಮ್ದು ಏನ್ ಗೊತ್ತ,
ನಾವು ಒಳ್ಳೇದಕ್ಕಷ್ಟೇ ಹೇಳೋದು.
ಕೊಡ್ಬೇಡ್ರಿ.
ನೀವೇನಕ್ಕೂ ಅಂದರೆ ನಮ್ಗೇನು ಮಾಡೋಕ್ಕಾಗಲ್ಲ. ನಾವು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತಿರೋದು.
ನಿಮ್ದು ಪಾಠ ಮಾಡೋದಷ್ಟೇ ಇರೋದು. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ರಿ.
ನಾವು
ಅವರಿಗೆ ಸಣ್ಣ ಮಕ್ಳಿಗೆಲ್ಲ ತಲೆಗೆ ಏನೇನ ತುಂಬೇಡ್ರಿ, ತುಂಬಿಟ್ಟು ನಮ್ಮ ತಲೆ ತಿಂತಾರಲ್ಲಿ ಬಂದು.
ಮುಂದೆ ದೊಡ್ಡವರಾದ್ಮೇಲೆ ಇದೇ ಅಲ್ಲ ಬೇಕಾಗೋದು.
ಮುಂದೆ ನಮ್ಗಿರ್ತತ್ ಬಿಡ್ರಿ, ನಿಮಗೆ ಯಾಕೆ ಬೇಕದು?
ನಾವು ಅದನ್ನು ಒಳ್ಳೇದಕ್ಕೆ ಹೇಳ್ತಿರೋದಲ್ಲ ಮೇಡಮ್ ನಾವು.
ಅದ್ ಮುಂದೆ
ಬಾರೆ ಬಾರೆ, ಅವ್ರು ಹೇಳ್ತಾರೆ ಬಾರೆ, ಅಷ್ಟೇ ಬಾರೆ.
ಆ ಥರ ಆದಾಗ ನೋಡೋಣ ಅಂತ.
ಏನಮ್ಮ ನಿಮ್ಮ ಪೇರೆಂಟ್ಸ್ ಹಂಗೆ ಮಾತಾಡ್ತಾರೆ, ನೀವು ಒಳ್ಳೇದಕ್ಕೆ ಹೇಳಿದ್ರೆ ಹಂಗೆ ಕೆಟ್ಟದಕ್ಕೆ ಅವರು ಏನೇನೋ ಹೇಳ್ತಾರಲ್ಲಮ್ಮ ಬಂದು.
ಟೀಚರ್ ಮನೇಲೂ ಇದೇ ಥರ ವಾದಿ ಮಾಡಿದ್ವಿ.
ನಾವು ಇಷ್ಟೇ ಒಳ್ಳೇದಕ್ಕೆ ಹೇಳೋದು, ಅದ್ರ ಮುಂದೆ ನಾವೇನು ಹೇಳೋಕ್ಕಾಗಲ್ಲ.
ನಿಮ್ ಟೀಚರ್ ಏನಾದ್ರು ಹೇಳಿದ್ರಾ?
ಏನಿಲ್ಲಪ್ಪ, ಅವರು ಫುಲ್ ಬೇಜಾರಾಗ್ಬಿಟ್ರು.
ಏ ಅದೇ ತಲೆಗೆ ಹಾಕನಕ್ ಹೋಗ್ಬೇಡ ಅಷ್ಟೇ ಅವರು ಎಲ್ಲ.
ಏನೋ ಹೋಮ್ವರ್ಕ್ ಕೊಟ್ಟಾರಮ್ಮ ಇವತ್ತು? ಏನಮ್ಮ ಇವತ್ತು ಹೋಮ್ವರ್ಕು?
ಇವತ್ತು ಸರ್ ಲೆಕ್ಕ ಕೊಟ್ಟಿದ್ರು, ಮಾಡ್ತಿದೀವಮ್ಮ.
ಆಯ್ತು ಮಾಡ್ರಿ ಇಬ್ರು.
ಅಮ್ಮ, ನಾವು ಹೊರ್ಗಡೆ ಹೋಗ್ತೀವಿ.
ಹ್ಞೂ, ಹುಷಾರಾಗಿ ಹೋಗ್ಬರ್ರಮ್ಮ, ಕತ್ಲಾಗೈತೆ.
ಕೇಳಿಲ್ಲ. ಏನ್ ಮಾಡಿದ್ವಿ? ಯಾರು ನಂಬಕೋ ಯಾರು
ಅಲ್ಲಿ ಕತ್ಲೈತು.
ಬಾ ನೀನು.
ಮನ್ಸ ಏನಾಯ್ತು? ಮನ್ಸ, ಮನ್ಸ ಏನಾಯ್ತು? ಮನ್ಸ ಏನಾಯ್ತು? ಚಿಕ್ಕಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಮಾನ್ಸಗೆ ಹಾವು ಕಡ್ದಿದೆ, ಬೇಗ ಬನ್ನಿ.
ಎಲ್ಲಿ?
ಅಲ್ಲಿ.
ಮನಸ, ಮನಸ, ಅಯ್ಯೋ ಏನಾಯ್ತಮ್ಮ?
ಮನಸ, ಮನಸ, ಮನ್ಸ, ಓಯ್ ಮನ್ಸ, ಕಣ್ಬಿಡಮ್ಮ.
ಮನಸ, ಮನಸ.
ನಾವ್ ಹೇಳಿದ್ವಿ ಶೌಚಾಲಯ ಕಟ್ಸ್ರಿ ಅಂತ, ನೀವ್ ಎಷ್ಟ್ ಹೇಳಿದ್ರು ಕೇಳಿಲ್ಲ.
ಮನ್ಸ, ಮನ್ಸ, ಮನಸ,
ಆಸ್ಪತ್ರೆ ಕರ್ಕೊಂಡು ಹೋಗೋಣ ಬನ್ನಿ.
ಡಾಕ್ಟ್ರೇ, ಡಾಕ್ಟ್ರೇ, ನಮ್ಮ ಮಗ್ಳಿಗೆ ಹಾವು ಕಚ್ಬಿಟ್ಟತ್ ನೋಡಿ ಡಾಕ್ಟ್ರೆ, ಹೆಂಗಾರ ಮಾಡಿ.
ಏನಾಯ್ತಮ್ಮ? ಏನಾಯ್ತು ಇವಳಿಗೆ? ಹೆಂಗ್ ಕಚ್ಚುತ್ತಮ್ಮ?
ಅಲ್ಲಿ ಶೌಚಾಲಯಕ್ಕೆ ಹೋದಾಗ ಕಚ್ಬಿಟ್ಟೆ ಡಾಕ್ಟ್ರೆ, ಹೆಂಗಾರ ಮಾಡಿ ನಮ್ಮ ಮಗಳ ಪ್ರಾಣ ಉಳ್ಸ್ಕೊಡ್ರಿ ಡಾಕ್ಟ್ರೆ.
ಕಟ್ಸಕ್ಕಾಗಲ್ಲ ನೀವು ಒಂದ್ ಶೌಚಾಲಯನ.
ಒಬ್ಳೆ ಮಗ್ಳು ಇರೋದು, ಹೆಂಗಾರ ಮಾಡಿ ಉಳ್ಸ್ಕೊಡ್ರಿ ಡಾಕ್ಟ್ರೆ.
ಏನು ಹೇಳಕ್ಕಾಗಲ್ಲಮ್ಮ, ಶಿ ಗೋಮಾ. ಇದು ಒಳಗೆ. ಇನ್ನು 24 ಗಂಟೆ ಏನು ಹೇಳಕ್ಕಾಗಲ್ಲಮ್ಮ, ಇವಾಗ ಕೋಮಕ್ಕೆ ಹೋಗಿದ್ದಾರೆ.
ಕೋಮ.
ಪ್ಲೀಸ್ ಡಾಕ್ಟರ್, ಪ್ಲೀಸ್ ಡಾಕ್ಟರ್, ಹಂಗ್ ಮಾಡ್ಬೇಡ.
ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಮ್ಮ.
ಅವಳು ಇರೋದ್ ನಮ್ಮ ಒಬ್ಳಿಗೆ.
ಇಲ್ಲಮ್ಮ, ನಮ್ಮ ಕೈಲಾದಷ್ಟು
Please doctor, please,
ಡಾಕ್ಟರ್, ಹೆಂಗಾರ ಮಾಡಿ ಉಳಿಸ್ಕೊಡ್ರಿ ಡಾಕ್ಟರ್, ಪ್ಲೀಸ್ ಡಾಕ್ಟರ್.
ಮಾಡ್ತೀವಿ ನಾವು. ಎಲ್ಲ ಔಷಧಿ ಎಲ್ಲ ಹಾಕಿದೀವಿ, ನಮ್ಮ ಕೈಲಾದಷ್ಟು ಮಾಡ್ತೀವಿ ನಾವು.
ನಿಮಗೇನ್ ಬೇಕೋ ಕೇಳಿ ಡಾಕ್ಟರ್, ಕೊಡ್ತೀವಿ.
please doctor, ಅವಳು ಒಬ್ಳೇ ಇರೋದು ಮಗಳು.
ಇಲ್ಲಮ್ಮ, ನಮ್ಮ ಕೈಲಾದಷ್ಟು ನಾವು ಮಾಡ್ತಿದ್ದೀವಿ. ಇವಾಗ ಮೆಡಿಸಿನ್ ಎಲ್ಲ ಕೊಟ್ಟಿದ್ದೀವಿ, ಇನ್ನೊಂದು 24 ಗಂಟೆ
ಮನಸ, ಮನಸ, ಎದ್ದಳಮ್ಮ, ಎದ್ದಳಮ್ಮ, ಏನೋ ಒಂದ್ಸತಿ ತಪ್ಪಾಯ್ತು, ಎದ್ದಳಮ್ಮ, ಇನ್ನೊಂದ್ಸತಿ ಆ ಥರ ಮಾಡಲ್ಲ, ಎದ್ದಳಮ್ಮ ಮನಸ, ಮನಸ. ನೋಡಿ, ನಿಮ್ಮಿಂದ ಈ ಥರ ಆಗಿದ್ದು. ಅವಾಗಲೇ ಶೌಚಾಲಯ ಕಟ್ಟಕ್ಕಾಗ್ಲಿಲ್ವಾ ನಿಮ್ಮ ಕೈಲಿ?
ಹಲೋ ಐಶ್ವರ್ಯ ಟೀಚರ್, ಮಾನ್ಸಗೆ ಹಾವು ಕಚ್ಚಿದೆ, ಒಂದ್ ಸ್ವಲ್ಪ ಆಸ್ಪತ್ರೆಗೆ ಬನ್ನಿ.
ಏನಾಗೈತೆ ಇವರಿಗೆ?
ಹಾವು ಕಚ್ಚಿದೆ ಟೀಚರ್, ಇವ್ರು ಹೇಳಿದ್ರು ಶೌಚಾಲಯ ಕಟ್ಸ್ಲಿಲ್ಲ ಟೀಚರ್.
ನಾವು ಅವಾಗಲೇ ಹೇಳಿದ್ವಿ ತಾನೇ ಶೌಚಾಲಯ ಕಟ್ಟಿಸ್ರಿ ಅಂತ. ಇವಾಗ ನಾವು ಅವಾಗಿದ್ದಾಗ ಇವಾಗ ಯೋಚನೆ ಮಾಡ್ತಿದ್ದೀರಲ್ಲ.
ಏನ್ ಮಾಡೋದು ಟೀಚರ್, ಏನು ಈಗ?
ಆಗ್ಲೇ ದುಡ್ಡಿನ ಮಕ ನೋಡಿ ಈ ತರ ಮಾಡ್ಕೊಂಡ್ ನಮ್ಮ ಮಗಳನ್ನೇ ಕಳ್ಕೊಳೋ ಸ್ಥಿತಿಯಲ್ಲಿ ಬಂದಿದೀವಿ ನಾವು.
ನಾವು ಅವಾಗ ಹೇಳಿದ್ರೆ ಯೋಚನೆ ಮಾಡಿದ್ರೆ.
ಆವಾಗಲೇ ನಿಮ್ಮ ಮಾತು ಕೇಳಬೇಕಾಗಿತ್ತು ಟೀಚರ್. ಇವಾಗ ಈ ಥರ ಆಗಿ ಏನು ಮಾಡಿ
ಹಿಂಗೆಲ್ಲ ಹಿಂಗೆಲ್ಲ ದಾನ್ಲಿ ಮಾಡ್ಬೋದು, ಅವಳಿಗೆ ಡಿಸ್ಟರ್ಬ್ ಆಗುತ್ತೆ.
ಟೀಚರ್? ಏನು ಮಾಡೋಕ್ಕಾಗಲ್ಲ ಟೀಚರ್, ಆವಾಗಲೇ ನಿಮ್ಮ ಮಾತು ಕೇಳಬೇಕಾಗಿತ್ತು.
ಇವ್ರ ಹೆಸರೇನು?
ಮನಸ.
ಮನಸ್ಸ, ಮನಸ್ಸ, ಮನಸ್ ಇದ್ದಾಳೆ. ಹುಷಾರಾಗಿದೆಯಾ?
ಕೋಮಕ್ಕೆ ಹೋಯ್ದಾಳ ಅವಳು, ಏನು ಮಾತಾಡ.
ಏನಾಯ್ತು?
ಮನಸ, ಸರಿಯಾದ.
ಹಾ, ಇವಾಗ
ಏನಮ್ಮ ಮನಸ್ಸ ಚೆನ್ನಾಗಿದ್ಯಾ?
Thank you sister. ನಿಮ್ಮ ಋಣ ಯಾಕೆ ತೀರ್ಸ್ಬೇಕಂತ ನಮಗೆ ಗೊತ್ತಾಗ್ತಿಲ್ಲ. ನಿಮಗೇನು ಬೇಕು ಅಂತ ಕೇಳಿ ಸರ್.
ಏನು ಬೇಡ, ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ. ಇನ್ನು
ನಿಮ್ಮ ಋಣ ಯಾವತ್ತೂ ಮರೆಯಲ್ಲ ಡಾಕ್ಟರ್.
ಇಪ್ಪಟ್ಟಿಂದ ಶೌಚಾಲಯನ ಕಟ್ಟಿಸ್ಕೊಳ್ತೀವಿ.
Thank you, thank you so much doctor.
ಶೌಚಾಲಯ ಕಟ್ಟಿಸ್ರಿ ಅಂತ.
ಹೋಗಮ್ಮ, ರೆಸ್ಟ್ ಮಾಡು ಮಲ್ಕೊಂಡು.
ಶೌಚಾಲಯ ಕಟ್ಟಿಸ್ರಂತ ಆವಾಗಲೇ ಹೇಳಿದ್ರು ನಾವು, ನೀವು ಕಟ್ಟಿಸಿದ್ರಾ? ಇಡೀ ಇವರಿಗೆಲ್ಲ ಇದು ಇಡೀ ಹಳ್ಳಿಗೆ ಹೇಳೋದೇನೆಂದರೆ ಶೌಚಾಲಯ ಎಲ್ಲರ ಮನೆಗೂ ಕಡ್ಡಾಯವಾಗಿ ಕಟ್ಟಿಸಿ.
ತಮ್ಮಲ್ಲಿ
ಕೇಳಿಕೊಳ್ಳುವುದೇನೆಂದರೆ ಶೌಚಾಲಯವನ್ನು
ಕಡ್ಡಾಯವಾಗಿ ಎಲ್ಲ ಹಳ್ಳಿಯಲ್ಲೂ ಕಟ್ಟಿಸಬೇಕು.
ಧನ್ಯವಾದಗಳು ಅಷ್ಟೇ.
ಧನ್ಯವಾದಗಳು.
ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಇಂದು ವಿಶ್ವ ಶೌಚಾಲಯ ದಿನವನ್ನು ಇಡೀ ರಾಷ್ಟ್ರದಾದ್ಯಂತ, ಇಡೀ ವಿಶ್ವದಾದ್ಯಂತ ಆಚರಣೆ ಮಾಡ್ತಾರೆ. ಶೌಚಾಲಯದ ಮಹತ್ವವನ್ನು ತಿಳಿಸುವಂಥ ಸಲುವಾಗಿ ನಮ್ಮ ಶಾಲೆಯ 8ನೇ ತರಗತಿ ವಿದ್ಯಾರ್ಥಿ ತುಂಬ ಅರ್ಥಗರ್ಭಿತವಾಗಿ ಇವತ್ತು ನಾಟಕವನ್ನು ಪ್ರದರ್ಶನ ಮಾಡಿದ್ದಾರೆ. ಈ ನಾಟಕದ ಉದ್ದೇಶ ಇಷ್ಟನೇ, ನಾವೆಲ್ಲರೂ ಆದಷ್ಟು ಬಯಲು ಮುಕ್ತ ಶೌಚಾಲಯ ಮಾಡುವ ಬದಲು ಎಲ್ಲರೂ ಸಹ ನಮ್ಮ ಘನತೆಯನ್ನು ಕಾಪಾಡ್ಕೊಳ್ಳೋಕ್ಕೆ, ಹೆಣ್ಣು ಮಕ್ಕಳ ಘನತೆಯನ್ನು ಉಳಿಸಬೇಕು ಅಂತಂದರೆ ಕಡ್ಡಾಯವಾಗಿ ನಮ್ಮೆಲ್ಲರ ಮನೆಯಲ್ಲೂ ಸಹ ಶೌಚಾಲಯವನ್ನು ಕಟ್ಟಿಸ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಂದು ಪ್ರತಿಜ್ಞೆ ಮಾಡೋಣಂತೆ. ಎಲ್ಲರೂ ನಿಮ್ಮ ಕೈಗಳನ್ನ ಮುಂದೆ ಚಾಚಿ. ನಾವೆಲ್ಲರೂ ನಮ್ಮ ಗ್ರಾಮವನ್ನು ಬಯಲು ಮುಕ್ತ ಶೌಚಾಲಯವನ್ನಾಗಿ, ಬಯಲು ಮುಕ್ತ ಗ್ರಾಮವನ್ನಾಗಿ ಮಾಡುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ನಮ್ಮ ಮನೆಯಲ್ಲಿ ಕಡ್ಡಾಯವಾಗಿ ಶೌಚಾಲಯವನ್ನು ಕಟ್ಟಿಸುತ್ತೇವೆ. ನಮ್ಮ ಹೆಣ್ಣು ಮಕ್ಕಳು ನಮ್ಮ ಘನತೆ, ನಮ್ಮ ಶೌಚಾಲಯ ನಮ್ಮ ಹೆಮ್ಮೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ರೈಟ್. ಇದುವರೆಗೂ ತುಂಬ ಚೆನ್ನಾಗಿ ನಾಟಕವನ್ನು ಪ್ರದರ್ಶನ ಮಾಡಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿ ಜೋರಾಗಿ ಚಪ್ಪಲಿ ಧನ್ಯವಾದ.